ತಮಗೆ ಬೇಕಾದ ಹಾಗೆ ನರೇಟಿವ್ ಸೆಟ್. ಸುಶಾಂತ್ ಸಿಂಗ್ ರಜಪೂತ್ ಹಾಗೂ DK Ravi ಕೇಸಲ್ಲೂ ಇದೇ ಆಗಿತ್ತು. ಆಗಸ್ಟ್ 2020ರಲ್ಲಿ CBI ಈ ಪ್ರಕರಣವನ್ನ ಕೈಗೆತ್ತಿಕೊಳ್ಳುತ್ತೆ. ಗಂಡ ಅಗಲಿದ ನೋವಿಂದ ಒಬ್ಬ ಹೆಣ್ಣು ಹೊರಗೆ ಬರೋದು ತಪ್ಪು ಅನ್ನೋ ರೀತಿ ಸಮಾಜ ಅವರಿಗೆ ಹಿಂಸೆ ಕೊಟ್ಟಿದೆ. ರಣಹದ್ದುಗಳ ರೀತಿ ಮೈ ಮೇಲೆ ಎರಗಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜೆ.ಎಂ. ಪವಿತ್ರ. ಒಂದ್ ಕಾಲ ಇತ್ತು, ಬೇರೆ ಕಡೆ ಸುಳ್ಳು ಸುದ್ದಿ ಹರಡ್ತಾ ಇದೆ ಅಂತ ಅನಿಸಿದಾಗ ಆ ಸುದ್ದಿಯ ಸತ್ಯಾಸತ್ಯತೆಯನ್ನು ಬಹಿರಂಗ ಮಾಡೋದು ಮಾಧ್ಯಮದ ಕೆಲಸ ಆಗಿತ್ತು. ಆದರೆ ಈಗ ಅದೇ ಮಾಧ್ಯಮಗಳು ತಮಗೆ ಬೇಕಾದ ಹಾಗೆ ನರೇಟಿವ್ ಅನ್ನ ಸೆಟ್ ಮಾಡ್ಕೊಳ್ತಾ ಇದೆ. ಜನರಿಗೆ ಸುಳ್ಳು ಸತ್ಯದ ನಡುವೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಇದು ಹಲವಾರು ಕೊಲೆ ಅಥವಾ ಆತ್ಮಹತ್ಯೆ ಪ್ರಕರಣಗಳಲ್ಲೂ ಸಹ ಆಗಿದೆ. ಫಾರ್ ಎಕ್ಸಾಂಪಲ್, ಸುಶಾಂತ್ ಸಿಂಗ್ ರಜಪೂತ್ ಹಾಗೂ DK Ravi ಕೇಸಲ್ಲೂ ಇದೇ ಆಗಿರೋದು. ಹೌದು, ಇವತ್ತಿನ ಈ ವಿಡಿಯೋದಲ್ಲಿ ಈ ಎರಡೂ ಪ್ರಕರಣಗಳ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮೊದಲು ಸುಶಾಂತ್ ಸಿಂಗ್ ರಜಪೂತ್ ಕೇಸನ್ನ ನೋಡೋದಾದ್ರೆ, ಬಾಲಿವುಡ್ನ ಪ್ರತಿಭಾನ್ವಿತ ನಟ ಸುಶಾಂತ್ ಸಿಂಗ್ ರಜಪೂತ್ ಸಾವು ಇಡೀ ದೇಶವನ್ನೇ ಬೆಚ್ಚಬೀಳಿಸಿತ್ತು. ಸುಶಾಂತ್ ಸಿಂಗ್ ರಜಪೂತ್ ಅವರು ಬದುಕಿ ಬಾಳ್ಬೇಕಾಗಿದ್ದಂತಹ ವಯಸ್ಸಲ್ಲೇ ಪ್ರಾಣವನ್ನ ಕಳ್ಕೊಂಡಿದ್ರು. 2020ರ ಜೂನ್ 14ಕ್ಕೆ ಅವರದ್ದೇ ಫ್ಲ್ಯಾಟ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. 34ರ ಹರೆಯದ ಸುಶಾಂತ್ ಆಗಷ್ಟೇ ಸಕ್ಸಸ್ ಅನ್ನ ಕಾಣ್ತಾ ಇದ್ರು. ಆದ್ರೆ ಆ ರೀತಿ ಬದುಕನ್ನ ಕೊನೆಗಾಣಿಸಿಕೊಂಡಿದ್ದು ಬಾಲಿವುಡ್ಗೆ ದೊಡ್ಡ ಶಾಕ್ ಕೊಟ್ಟಿತ್ತು. 2020ರಲ್ಲಿ ಸುಶಾಂತ್ ಸಿಂಗ್ ರಜಪೂತ್ ಬದುಕು ಅಂತ್ಯಗೊಳಿಸಿದ ಸುದ್ದಿ ಬಹುತೇಕರನ್ನ ಬೆಚ್ಚಬೀಳಿಸಿತು. ನಟನೆ, ಪ್ರತಿಭೆ ಮೂಲಕ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಂಥ ಸುಶಾಂತ್ ಇವರ ಸಾವಿನ ಬೆನ್ನಲ್ಲೇ ಆರೋಪ ಪ್ರತ್ಯಾರೋಪಗಳು ಕೇಳಿಬಂದಿತ್ತು. ಅಷ್ಟೇ ಅಲ್ಲ, ಪ್ರಕರಣ ಕೂಡ ದಾಖಲಾಗಿತ್ತು. ಇನ್ನು ಈ ಪ್ರಕರಣದಲ್ಲಿ ಅವರ ಪ್ರೇಯಸಿಯಾಗಿದ್ದಂಥ ನಟಿ ರಿಯಾ ಚಕ್ರವರ್ತಿ ಮತ್ತು ಅವರ ಕುಟುಂಬದವರನ್ನ ಸಿಲುಕಿಸಲಾಗಿತ್ತು. ಇವರ ಮೇಲೆ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಆರೋಪ ಕೇಳಿಬಂದಿತ್ತು. ಸುಶಾಂತ್ ಸಿಂಗ್ ರಜಪೂತ್ ಆತ್ಮಹತ್ಯೆ ಕೇಸ್ನ ತನಿಖೆ ಮಾಡುವಾಗಲೇ ಡ್ರಗ್ಸ್ ಮಾಫಿಯಾದ ತನಿಖೆಯನ್ನು ಸಹ ಪೊಲೀಸರು ಮಾಡಿದ್ರು. ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ರಿಯಾ ಚಕ್ರವರ್ತಿ ಒಂದಿಷ್ಟು ಸಮಯ ಜೈಲಿಗೂ ಹೋಗಬೇಕಾಯಿತು. ಇನ್ನು ಈ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಂತಹ CBI ಕಳೆದ 4 ವರ್ಷ ತನಿಖೆ ನಡೆಸಿ ಇದೀಗ ಸುಶಾಂತ್ ಸಿಂಗ್ ರಜಪೂತ್ ಸಾವಿಗೆ ಸಮಾಪ್ತಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದೆ. ಈ ವರದಿಯಲ್ಲಿ ಸುಶಾಂತ್ ಸಾವಿಗೆ ಕಾರಣ ಏನು ಅನ್ನೋದನ್ನ CBI ಹೇಳಿದೆ. ಸುಶಾಂತ್ ಸಿಂಗ್ ರಜಪೂತ್ ತಂದೆ ದಾಖಲಿಸಿದಂಥ ದೂರು ಹಾಗೂ ಸುಶಾಂತ್ನ ಕುಟುಂಬಸ್ಥರು ದಾಖಲಿಸಿದಂಥ ಎರಡೂ ದೂರನ್ನು ಆಧರಿಸಿ CBI ತನಿಖೆಯನ್ನು ನಡೆಸಿತ್ತು. ಆಗಸ್ಟ್ 2020ರಲ್ಲಿ CBI ಈ ಪ್ರಕರಣವನ್ನು ಕೈಗೆತ್ತಿಕೊಂಡಿತ್ತು. ಕಳೆದ 4 ವರ್ಷಗಳಿಂದ ಸುದೀರ್ಘ ತನಿಖೆ ನಡೆಸಿದಂಥ CBI ಇದೀಗ ಮುಂಬೈ ಕೋರ್ಟ್ಗೆ ವರದಿಯನ್ನು ಸಲ್ಲಿಸಿದೆ. ಈ ವರದಿಯಲ್ಲಿ ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಅನ್ನೋ ಆರೋಪಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿದೆ. ನಟನ ಸಾವಿಗೆ ಇತರರು ಪ್ರಚೋದನೆ ನೀಡಿರೋ ಬಗ್ಗೆ, ಒತ್ತಡ ಹಾಕಿರೋ ಬಗ್ಗೆಯೂ ಸಹ ಯಾವುದೇ ಸಾಕ್ಷಿ ಇಲ್ಲ ಅಂತ CBI ತನ್ನ ವರದಿಯಲ್ಲಿ ಹೇಳಿದೆ.
ಇನ್ನು CBI Sushant ಪ್ರಕರಣದಲ್ಲಿ ಲಭ್ಯ ಇರುವಂತಹ ಎಲ್ಲಾ ಸಾಕ್ಷಿಗಳನ್ನ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿದೆ. ಅದರಲ್ಲಿ ಸುಶಾಂತ್ ಸಿಂಗ್ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ತನಿಖೆ ನಡೆಸಿದೆ. ಇನ್ನು ಸುಶಾಂತ್ ಸಿಂಗ್ ವಾಟ್ಸಪ್ ಮೆಸೇಜಸ್ಗಳು ಹಾಗೇನೆ ಕರೆಗಳು ಈ ಎಲ್ಲವನ್ನು ಸೇರಿದಂತೆ ಎಲ್ಲಾ ಮಾಹಿತಿಗಳನ್ನ ಅಮೆರಿಕಾದಲ್ಲಿ ಕಳುಹಿಸಿ ಅಲ್ಲಿ ಪರೀಕ್ಷೆಯನ್ನು ನಡೆಸಿದೆ. ಈ ವರದಿಯಲ್ಲೂ ಸಹ ಯಾವುದೇ ಮೆಸೇಜ್ ಡಿಲೀಟ್ ಮಾಡಿರೋ ಬಗ್ಗೆ ಆಗಲಿ ಅಥವಾ ಎಡಿಟ್ ಮಾಡಿರೋದಾಗಿ ಇಲ್ಲ ಅಂತ ಹೇಳಿದೆ. ಇನ್ನು ರಿಯಾ ಚಕ್ರವರ್ತಿ ಮೇಲಿನ ಆರೋಪ, ಆಕೆಯ ಹೇಳಿಕೆ ಸೇರಿದಂತೆ ಎಲ್ಲವನ್ನು ಸಹ ದಾಖಲಿಸಿ ತನಿಖೆಯನ್ನು ನಡೆಸಲಾಗಿದೆ. ಸಾವಿಗೆ ಪ್ರಚೋದನೆ ನೀಡುವಂಥ ಸಂಭಾಷಣೆ, ಸಂದೇಶ ವಿನಿಮಯ ಆಗಿಲ್ಲ. ಇಮೇಲ್ ಸೇರಿದಂತೆ ಇತರ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಸಹ ಪರಿಶೀಲಿಸಿ ತನಿಖೆ ನಡೆಸಿರೋದಾಗಿ CBI ತನ್ನ ವರದಿಯಲ್ಲಿ ಹೇಳಿದೆ. ಸೊ CBI ವರದಿ ಕಳೆದ ಹಲವು ವರ್ಷಗಳಿಂದ ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಸುತ್ತ ಇದ್ದಂಥ ಅನುಮಾನಕ್ಕೆ ಇದೀಗ ತೆರೆ ಎಳೆದಿದೆ. ಸುಶಾಂತ್ ಸಾವಿನ ಹಿಂದೆ ಪ್ರಭಾವಿಗಳ ಕೈವಾಡ ಇದೆ ಅನ್ನೋ ಆರೋಪ, ಅನುಮಾನಕ್ಕೆ ಇದೀಗ ತೆರೆ ಬಿದ್ದಿದೆ. ಇದಕ್ಕೆ ಮಾಧ್ಯಮಗಳು ಹೇಗೆ ರಿಯಾಕ್ಟ್ ಮಾಡಿತ್ತು ಗೊತ್ತಾ? ನಾಚಿಕೆ ಬಿಟ್ಟು ನಿಂತು ಮಾಧ್ಯಮದವರೇ ತನಿಖೆ ಮಾಡಿ ತಪ್ಪಿತಸ್ಥರು ಯಾರು ಅಂತ ಡಿಸೈಡ್ ಮಾಡಿದ್ದಾರೆ ಅನ್ನೋ ರೇಂಜಿಗೆ ತಮ್ಮ ಮನಸ್ಸಿಗೆ ಬಂದ ಹೆಸರನ್ನೆಲ್ಲ ಆರೋಪಿಗಳು ಅಂತ ಸಾಬೀತು ಮಾಡೋಕೆ ಹೊರಟಿದ್ರು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈ ರೀತಿ ನರೇಟಿವ್ ಸೆಟ್ ಮಾಡಿದವರಲ್ಲಿ ಅರ್ನಬ್ ಗೋಸ್ವಾಮಿ ಕೂಡ ಒಬ್ರು. ಅರ್ನಬ್ ಗೋಸ್ವಾಮಿ ಯಾವ ರೇಂಜಿಗೆ ಹಾರಾಡಿದ್ರು ಅಂತ ಒಮ್ಮೆ ಈ ವಿಡಿಯೋ ನೋಡಿ.
दिखाता हूँ, प्रमाण मेरे पास है और प्रमाण ये है कि रिया चक्रवर्ती के व्हाट्सएप कन्वर्सेशन मेरे पास है। अरे रिया चक्रवर्ती बोलती है ड्रग दो, ड्रग दो, ड्रग दो, ड्रग दो, ड्रग दो, मुझे ड्रग दो, मुझे ड्रग्स दो। वो कहती है मुझे ड्रग दो, मेरे लिए गांजा लाओ, चरस लाओ, MDMA लाओ, एक्सटसी लाओ। अरे वहां पे प्रमाण है उसके पास। अरे ड्रगी कौन है? रिया चक्रवर्ती ड्रगी है। वो कैसे कह रही है? रिया चक्रवर्ती बोल रही है मुझे अपने।
ರಿಯಾ ಚಕ್ರವರ್ತಿ ವಾಟ್ಸಪ್ ಮೆಸೇಜಸ್ಗಳೆಲ್ಲ ನನ್ನ ಹತ್ರ ಇದೆ, ರಿಯಾ ಚಕ್ರವರ್ತಿ ಹೇಳ್ತಾರೆ ನನಗೆ ಡ್ರಗ್ಸ್ ಕೊಡಿ, ಡ್ರಗ್ಸ್ ಕೊಡಿ ಅಂತ. ಈ ಮಾತನ್ನ ಅರ್ನಬ್ ಗೋಸ್ವಾಮಿ ತಮ್ಮ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ ಹೇಳಿದ್ದು. ಆ ಓವರ್ ಆಕ್ಟಿಂಗ್ ನೋಡಿ, ಆನ್ಲೈನ್ನಲ್ಲಿರುವಂಥ ಗೆಸ್ಟ್ಗಳ ಜೊತೆಗೆ ಅವರ ಬಿಹೇವಿಯರ್ ನೋಡಿ. ಇವರೆಲ್ಲ ನ್ಯೂಸ್ ಆ್ಯಂಕರ್ಸ್ಗಳು. ನ್ಯೂಸ್ ರೂಮ್ನಲ್ಲಿ ಬಿಹೇವಿಯರ್ ಹೇಗಿರಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದೇನೆ ಹಾರಾಡ್ತಿದ್ದಾರೆ. ಸಾಯ್ಲಿ ಬಿಡಿ. ಈಗ ರಿಯಾ ಚಕ್ರವರ್ತಿಗೆ CBI clean chit ಅನ್ನ ಕೊಟ್ಟಿದೆ. ಈಗ ಅರ್ನಬ್ ಗೋಸ್ವಾಮಿ ರಿಯಾ ಚಕ್ರವರ್ತಿ ಬಳಿ ಕ್ಷಮೆಯನ್ನ ಕೇಳ್ತಾರಾ? ನನ್ನ ಬಿಹೇವಿಯರ್ನಿಂದ ನಿಮಗೆ ಬೇಜಾರಾಗಿದ್ರೆ ಕ್ಷಮಿಸಿ, ನಾನು ನ್ಯೂಸ್ ರೂಮ್ನಲ್ಲಿ ಕ್ಯಾಮ್ರಾ ಆನ್ ಆದ ಕೂಡಲೇ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಜಾಸ್ತಿ ಮಾಡ್ತೀನಿ, ಸೊ ಸಾರಿ ಅಂತ ಹೇಳೋ ಧೈರ್ಯ ಅರ್ನಬ್ ಗೋಸ್ವಾಮಿಯವರಿಗೆ ಇದೆಯಾ? ತನಿಖಾಧಿಕಾರಿಗಳು ಅಮೇರಿಕಾಗೆ ಎಲ್ಲ ಮೆಸೇಜ್, ಕಾಲ್ ಲಿಸ್ಟ್ಗಳನ್ನು ಕಳಿಸಿ ತನಿಖೆ ಮಾಡಿದ್ದಾರೆ. ತನಿಖೆಯಲ್ಲಿ ರಿಯಾ ಚಕ್ರವರ್ತಿ ಅವ್ರದ್ದು ಏನೂ ತಪ್ಪಿಲ್ಲ ಅಂತ ಸಾಬೀತಾಗಿದೆ. ಹಾಗಾದ್ರೆ ಮಾಧ್ಯಮಗಳು ರಿಯಾ ಚಕ್ರವರ್ತಿನೇ ಕೊಲೆ ಮಾಡಿದ್ದು ಅಂತ ಬಿಂಬಿಸಿದಾದ್ರೂ ಯಾಕೆ?
ಇನ್ನು ರಿಯಾ ಚಕ್ರವರ್ತಿ ಮೇಲೆ ಸುಶಾಂತ್ ಕುಟುಂಬ ಸಹ ಆರೋಪ ಮಾಡಿದ್ರು. ಕುಟುಂಬ ಆರೋಪ ಮಾಡೋದು ಬೇರೆ, ಯಾಕಂದ್ರೆ ಮಗನನ್ನ ಕಳ್ಕೊಂಡ ನೋವಲ್ಲಿದ್ದಂಥ ಕುಟುಂಬಕ್ಕೆ ಅನುಮಾನ ಬರೋದು ಸಹಜ. ಆದ್ರೆ ಮಾಧ್ಯಮದ ಕೆಲಸ, ಜವಾಬ್ದಾರಿ, ನೈತಿಕ ಹೊಣೆ ಏನು? ಸತ್ಯಾಸತ್ಯತೆಯನ್ನ ಬಯಲಿಗೆ ಎಳೆಯೋದಲ್ವಾ? ಅದನ್ನ ಪಾಲಿಸ್ಲೇಬೇಕಲ್ವಾ? ಇನ್ನು ನಮ್ಮ ಕರ್ನಾಟಕದಲ್ಲೇ ನಡೆದಂಥ ಇನ್ನೊಂದು ಕೇಸನ್ನ ನೋಡೋದಾದ್ರೆ DK Ravi ಪ್ರಕರಣ. DK Ravi ಪ್ರಕರಣದಲ್ಲಿ ಅವರ ಹೆಂಡತಿ ಕುಸುಮಾ ಮೇಲೆ ಎಷ್ಟೊಂದು ಆರೋಪಗಳು. ಗಂಡ ಅಗಲಿದ ನೋವಿಂದ ಒಬ್ಬ ಹೆಣ್ಣು ಹೊರಗೆ ಬರೋದೇ ತಪ್ಪು ಅನ್ನೋ ರೀತಿ ಸಮಾಜ ಅವ್ರಿಗೆ ಹಿಂಸೆ ಕೊಟ್ಟಿದೆ. DK Ravi suicide ಮಾಡ್ಕೊಂಡ್ಲಿಲ್ಲ, ಅವರನ್ನ ಯಾರೋ ಕೊಲೆ ಮಾಡಿದ್ದಾರೆ ಅಂತ ಇದೇ ಮಾಧ್ಯಮಗಳು ಕೂಡ ತನಿಖೆ ಆಗೋಕ್ಕಿಂತ ಮೊದಲೇ ರಿಪೋರ್ಟ್ ಕೊಟ್ಬಿಟ್ಟಿತ್ತು. ಆದ್ರೆ ನಂತರದಲ್ಲಿ ತನಿಖಾಧಿಕಾರಿಗಳ ರಿಪೋರ್ಟ್ ನಂತರ ಗೊತ್ತಾದ ಸತ್ಯ ಬೇರೆನೇ ಇತ್ತು. DK Ravi ಇನ್ನೊಬ್ಬ ಅಧಿಕಾರಿಯನ್ನ ಪ್ರೀತಿಸ್ತಾ ಇದ್ರು ಅನ್ನೋದು ನಿಜ ಆಗಿತ್ತು. DK ರವಿಯದ್ದು ಕೊಲೆಯಲ್ಲ, ಆತ್ಮಹತ್ಯೆ ಅಂತ ಪ್ರೂವ್ ಆಯಿತು. ಈ ಎರಡೂ ಘಟನೆಗಳಲ್ಲಿ ಮಾಧ್ಯಮಗಳು ಈ ಇಬ್ಬರು ಮಹಿಳೆಯರ ಮೇಲೆ ರಣಹದ್ದುಗಳಂತೆ ದಾಳಿ ನಡೆಸಿದ್ರು. ಪ್ರತಿ ಕ್ಷಣನೂ ಇವರನ್ನ ನೋಯಿಸಿದ್ರು, ಚುಚ್ಚಿ ಚುಚ್ಚಿ ಮಾತಾಡಿದ್ರು. ಇದಕ್ಕೆ ದೊಡ್ಡೋರು ಹೇಳೋದು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ನಮ್ಮ ಮನಸ್ಸಿಗೆ ಅನ್ಸಿದ್ದೆಲ್ಲಾನು ಸತ್ಯ ಆಗೋದಿಲ್ಲ. ಹೀಗಿರುವಾಗ ನಮ್ಗನ್ಸಿದ್ದೆಲ್ಲ ಸತ್ಯ ಅಂತ ಲಕ್ಷಾಂತರ ಜನರ ಮುಂದೆ ಬಡಾಯಿ ಕೊಚ್ಕೊಳ್ಳೋಕೆ ಹೋದಾಗ ಅದೇ ಲಕ್ಷಾಂತರ ಜನರ ಮುಂದೆ ಮುಂದೊಂದು ದಿನ ತಲೆ ತಗ್ಗಿಸ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಈ ಎಲ್ಲ ಆ್ಯಂಕರ್ಸ್ಗಳು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.